ವಾಟರ್ ಬಾಟಲ್ಗಳು 20 ರೂಪಾಯಿ, 25 ರೂಪಾಯಿ, 30 ರೂಪಾಯಿ ಹೆಚ್ಚು ಮಾಡುವುದಕ್ಕೆ, ಕಮ್ಮಿ ಮಾಡುವುದಕ್ಕೆ ಪ್ಲಾಸ್ಟಿಕ್ ಬಳಸುವುದು ಕ್ಯಾನ್ಸಲ್ ಮಾಡಿದ್ದಾರೆ. ಕಾಡೆಲ್ಲ ಪ್ಲಾಸ್ಟಿಕ್ಕೇ. ಹೀಗಾಗಿ ತಾವು 5 ಲೀಟರ್ ವಾಟರ್ ಬಾಟ್ಲ್ ಇರುತ್ತಲ್ವ, 5 ಲೀಟರ್ ವಾಟರ್ ಬಾಟ್ಲಲ್ಲಿ ನೀವು ನೀರು ತಕೊಂಡು ಬರಬಹುದು. 1 ಲೀಟ್ರು, 2 ಲೀಟ್ರು, ಹಾಫ್ ಲೀಟ್ರು, ಕಾಲು ಲೀಟ್ರು ವಾಟರ್ ಬಾಟ್ಲ್ಸ್ ಇಲ್ಲ. ಬರೀ 5 ಲೀಟರ್ ವಾಟರ್ ಬಾಟ್ಲ್ಗಳು ಮಾತ್ರ ಸಿಗುತ್ತೆ. ಇದೊಂದು ಮುಖ್ಯವಾದ ವಿಷಯ. ಇನ್ನೊಂದೇನೆಂದರೆ ಗ್ಲಾಸ್ ಬಾಟಲ್ ಒಂದು ಮಾಡಿದ್ದಾರೆ, 60 ರೂಪಾಯಿ ಇರುತ್ತೆ. ನೀವು ನೀರು ಕುಡಿದು ಗ್ಲಾಸ್ ಬಾಟಲ್ ಪುನಃ ಕೊಟ್ಟರೆ 30 ರೂಪಾಯಿ ಕೊಡ್ತಾರೆ. ಅದು ಮುಕ್ಕಾಲು ಲೀಟ್ರ್ ಮಾತ್ರ, ಪೂರ್ತಿ ಲೀಟ್ರ್ ಅಲ್ಲ. 750 ml 60 ರೂಪಾಯಿ ಇದೆ. ಹಾಗಾಗಿ ತಾವು ಕೂಡ ಶ್ರೀಶೈಲ ಕ್ಷೇತ್ರವನ್ನು ಪರ್ಯಾವರಣ ರಹಿತವಾಗಿ ನೀವು ಇಟ್ಟಬೇಕು ಅಂತ ತಾವು ಸಹ ಎಲ್ಲಿಯೂ ವಾಟರ್ ಬಾಟಲ್ಗಳನ್ನು ತಗೊಂಡು ಬರಬಾರದು. ತಮಗೆ ವಿನಂತಿ. ಶ್ರೀಶೈಲದಲ್ಲಿ ಎಲ್ಲಿಯೂ 1 ಲೀಟರ್ ವಾಟರ್ ಬಾಟ್ಲ್ ಇಲ್ಲ, 2 ಲೀಟರ್ ವಾಟರ್ ಬಾಟ್ಲ್ ಇಲ್ಲ. ಪ್ಲಾಸ್ಟಿಕ್ ವಾಟರ್ ಬಾಟ್ಲ್ಗಳನ್ನು ಬಳಸುವುದು ಕ್ಯಾನ್ಸಲ್ ಮಾಡಿದ್ದಾರೆ ನಮ್ಮ ಆಂಧ್ರ ಪ್ರದೇಶದ ಪ್ರಭುತ್ವ. ಹೀಗಾಗಿ ಮುಖ್ಯವಾದದ್ದು ಕುಡಿಯಲು ನೀರು, ಅದನ್ನೇ ನಿಮಗೆ ಹೇಳ್ತಾ ಇದ್ದೀವಿ. ಅದನ್ನೆಲ್ಲ ನೀವು ಅದಕ್ಕೆ ತಕ್ಕಂತಹ ಸೌಕರ್ಯವನ್ನು ಮಾಡಿಕೊಂಡು ಬರ್ರಿ. 5 ಲೀಟರ್ ವಾಟರ್ ಬಾಟ್ಲ್ಗಳು ಮಾತ್ರ ಸಿಗುತ್ತದೆ. ಅದೊಂದು ನಿಮಗೆ ದಾಸೋಹಕ್ಕೆ ಅಲ್ಲಲ್ಲಿ ಏರ್ಪಾಡುಗಳನ್ನೆಲ್ಲ ಮಾಡಿದ್ದಾರೆ. ಮತ್ತು ಕುಡಿಯಲು ನೀರು ಒಂದು 14 ಪ್ರದೇಶಗಳಲ್ಲಿ ಕುಡಿಯಲು ಶುದ್ಧವಾದ ವಾಟರ್ ನಿಮಗೆ ರೆಡಿ ಇಟ್ಟಿದ್ದೀವಿ. ನಿಮಗೆ ದರ್ಶನ ಮಾಡಿಸುವ, ನಿಮಗೆ ನಿಮ್ಮ ಪರವಾಗಿ ಅರ್ಚನಾ ಅಭಿಷೇಕಗಳನ್ನೆಲ್ಲ ಮಾಡಿ ನಿಮ್ಮ ಕರ್ನಾಟಕ ಪ್ರಾಂತ್ಯದ ಭಕ್ತಗಳೆಲ್ಲರೂ ಶುಭವಾಗಿರಬೇಕು, ಸುಖವಾಗಿರಬೇಕು ಅಂತ ನಮ್ಮ ವೀರಯ್ಯ ಸ್ವಾಮಿ ಅವರು ಪ್ರಧಾನ ಅರ್ಚಕರಾಗಿ ನೇಮಿತಗೊಂಡರು ಇತ್ತೀಚಿನ ಕಾಲದಲ್ಲಿ. ಅದಕ್ಕೆ ಜೋರಾದ ಚಪ್ಪಾಳೆಯನ್ನು ನೀವು ತಟ್ಟಬೇಕು. ನಮ್ಮ ಪ್ರಧಾನ ಅರ್ಚಕರಿಗೆ ತಮ್ಮೆಲ್ಲರ ಬಗ್ಗೆ ತುಂಬ ಪ್ರೀತಿ. ಶ್ರೀಶೈಲ ಶಿವರಾತ್ರಿ ಹೇಗೆ ನಡೆದಿದ್ರೂ ಪರವಾಗಿಲ್ಲ, ಯುಗಾದಿಯಲ್ಲಿ ಬರುವ ಸರ್ವ ವಿಧವಾದ ಸೌಕರ್ಯಗಳನ್ನು ಕಲ್ಪಿಸಲು ಸಿದ್ಧರಿದ್ದೇವೆ. ಮುಖ್ಯವಾಗಿ ಕುಡಿಯಲು ಶುದ್ಧ ನೀರು ಮತ್ತು ದಾನಿಗಳ ಸಹಭಾಗಿತ್ವದಲ್ಲಿ ಮಾರ್ಗದ ನಡುವೆ ಅನ್ನದಾನದ ವ್ಯವಸ್ಥೆಯೂ ಸಾಗಲಿದೆ. ಕಳೆದ ಬಾರಿಗೆ ನಡೆದ ಮಹಾಶಿವರಾತ್ರಿ ಬ್ರಹ್ಮೋತ್ಸವದಲ್ಲಿ ಮುಂಚಿತವಾಗಿಯೇ ನಾನು ನಾವು ಶ್ರೀ ಸ್ವಾಮಿಯ ಹಾಗೂ ಅಮ್ಮನವರ ಸೇವಕನಾಗಿ ಸ್ವಯಂ ನಾವೇ ನಮ್ಮ ಅಧಿಕಾರಿಗಳೇ ಕಾಡಿನಲ್ಲಿ ಸಂಚರಿಸುತ್ತಾ ಪಾದಯಾತ್ರೆ ಪ್ರಾರಂಭವಾಗುವ ನಾಗಲೂಟಿ ದೊಡ್ಡ ಕೆರೆಯ ಪ್ರಾಂತ್ಯವನ್ನು ಹಾಗೂ ಮೆಟ್ಟಿಲು ಮಾರ್ಗವನ್ನು ಪರಿಶೀಲನೆ ಮಾಡಿದ್ದೇವೆ. ಕಾಲುದಾರಿಯಲ್ಲಿ ಅವಶ್ಯಕತೆ ಬರುವ ಎಲ್ಲ ಏರ್ಪಾಡುಗಳನ್ನು ಮಾಡಲಿದ್ದೇವೆ. ಶ್ರೀಶೈಲದಲ್ಲಿ ಸಾಕಷ್ಟು ವಸತಿ ನಿಲಯಗಳು ಇಲ್ಲದ ಕಾರಣ ಕ್ಷೇತ್ರಕ್ಕೆ ಬರುವ ಲಕ್ಷಾಂತರ ಮಂದಿಗೆ ವಸತಿ ಕಲ್ಪಿಸುವುದು ಸ್ವಲ್ಪ ಕಷ್ಟಕರವೇ ಸರಿ. ಹಾಗಾಗಿಯೇ ಸಾಮಾನ್ಯ ಭಕ್ತರ ಸೌಕರ್ಯಾರ್ಥವಾಗಿ ಕ್ಷೇತ್ರದಲ್ಲಿಯೇ ಇರುವ 6 ಬಯಲು ಪ್ರದೇಶಗಳಲ್ಲಿ ವಿಶಾಲವಾದ ಪೆಂಡಾಲ್ ಹಾಕಲಿದ್ದೇವೆ. ಭಕ್ತರೆಲ್ಲರೂ ಈ ಪೆಂಡಾಲ್ಗಳ ಕೆಳಗೆ ಆರಾಮವಾಗಿ ವಿಶ್ರಾಂತಿ ಪಡೆಯಬಹುದು. ಭಕ್ತರ ಅಪೇಕ್ಷಾನುಸಾರವಾಗಿ ಕ್ಷೇತ್ರದಲ್ಲಿ ಅನೇಕ ಸ್ಥಳಗಳಲ್ಲಿ ಶುದ್ಧ ನೀರಿನ ನಳಗಳನ್ನು, ಸ್ನಾನಕ್ಕೆ ಕೋಣೆಗಳನ್ನು ಮತ್ತು ಶೌಚಾಲಯಗಳನ್ನು ಒದಗಿಸಲಿದ್ದೇವೆ. ಭಕ್ತರ ಸೌಕರ್ಯಗಳನ್ನು ಬಳಸಿಕೊಳ್ಳಬಹುದಾಗಿದೆ. ಇನ್ನು ಪಾತಾಳಗಂಗೆಯಲ್ಲಿ ನೀರಿನ ಮಟ್ಟ ಗಣನೀಯವಾಗಿ ಕುಸಿದಿದ್ದು, ಹಾಗಾಗಿ ಇಲ್ಲಿಯೂ ಕೂಡ ಹಲವೆಡೆಗಳಲ್ಲಿ ಶವರ್ ಬಾತ್ ಅವಕಾಶವನ್ನು ಕಲ್ಪಿಸಲಾಗಿದೆ. ಯುಗಾದಿಯ ಉತ್ಸವದಲ್ಲಿ ಭಕ್ತರಿಗೆ ಅನ್ನದಾನವನ್ನು ಮಾಡಲಿಚ್ಛಿಸಿರುವ ಸಂಸ್ಥೆಗಳಿಗೆ ಪೂರ್ಣ ರೂಪದಲ್ಲಿ ದೇವಸ್ಥಾನವು ಸಹಕಾರ ನೀಡಲಿದೆ. ಅದೇ ರೀತಿಯಾಗಿ ಉತ್ಸವದಲ್ಲಿ ಕರ್ನಾಟಕದ ಸ್ವಯಂ ಸೇವಕರ ಸಹಕಾರವನ್ನು ಕೂಡ ನಾವು ಅಪೇಕ್ಷಿಸುತ್ತೇವೆ. ಸ್ವಯಂ ಸೇವಕರ ಸೇವೆಯು ಕ್ಷೇತ್ರದ ಸರತಿ ಸಾಲುಗಳಲ್ಲಿ ಹಾಗೂ ಅನ್ನದಾನದ ಕಡೆಗಳಲ್ಲಿ ವಿನಿಯೋಗಿಸಲ್ಪಡುತ್ತದೆ. ಹಾಗೆಯೇ ಭಕ್ತರಿಗೆ ಅವಶ್ಯಕತೆ ಇರುವ ವೈದ್ಯಕೀಯ ಸೇವೆಯನ್ನು ಕೂಡ ಒದಗಿಸಲು ನಾವು ಸಿದ್ಧರಿದ್ದೇವೆ. ಈ ರೀತಿಯಾಗಿ ಸರ್ವ ಭಕ್ತರು ದೇವಸ್ಥಾನದ ವತಿಯಿಂದ ಸಿಗುವ ಸೌಲಭ್ಯಗಳನ್ನು ಪಡೆಯುತ್ತಾ ಜೊತೆಗೆ ಸಹಕರಿಸುತ್ತಾ ತಮ್ಮ ಈ ಶ್ರೀಶೈಲ ಯಾತ್ರೆಯು ಸುಖದಾಯಕ ಹಾಗೂ ಶುಭದಾಯಕವಾಗಲಿ ಎಂದು ಮನಃಪೂರ್ವಕವಾಗಿ ಕೋರುತ್ತೇವೆ. ಮುಖ್ಯವಾದ ವಿಷಯ ಏನಂತಂದರೆ ದರ್ಶನದ ವ್ಯವಸ್ಥೆ ಹೇಗಿರುತ್ತೆ ಅಂತ. ಕಳೆದ ವರ್ಷದಂತೆಯೇ ಈ ವರ್ಷವೂ ಕೂಡ ಭಕ್ತಾದಿಗಳಿಗೆ ಇರುವ ಅನುಬಂಧ ಇತ್ತೀಚಿನದಲ್ಲ. ಶ್ರೀಶೈಲ ದೇವಸ್ಥಾನದ ವತಿಯಿಂದ ಆಗಮಿಸಿ ಸ್ವಾಮಿ ಮತ್ತು ತಾಯಿಯ ಭಕ್ತರಾಗಿರುವಂತಹ ಹಾಗೂ ವಿಜಯಪುರ ನಿವಾಸಿಗಳಾದ ನಿಮ್ಮೊಂದಿಗೆ ಮಾತನಾಡಲು ಅವಕಾಶ ದೊರೆತದ್ದು ನನಗೆ ತುಂಬ ಸಂತೋಷವಾಯಿತು. ಈ ಸೌಭಾಗ್ಯವನ್ನು ನನಗೆ ಒದಗಿಸಿದ ಶ್ರೀಶೈಲ ಕ್ಷೇತ್ರದ ಅಧಿದೇವತೆಗಳಾದ ಭ್ರಮರಾಂಬ ಹಾಗೂ ಮಲ್ಲಿಕಾರ್ಜುನ ಸ್ವಾಮಿಯ ದಿವ್ಯ ಚರಣಗಳಿಗೆ ಪ್ರಣತಗಳನ್ನು ಅರ್ಪಿಸುತ್ತಾ, ಕಾರ್ಯಕ್ರಮಕ್ಕೆ ಬರುವ ಶ್ರೀಶೈಲ ಜಗದ್ಗುರು ಸ್ವಾಮಿಗಳಿಗೆ ಪಾದಪದ್ಮಗಳಿಗೆ ಅಭಿವಂದನೆಗಳು ಸಮರ್ಪಿಸುತ್ತೇನೆ. ಶ್ರೀಶೈಲ ಕ್ಷೇತ್ರದ ಸಂಸ್ಕೃತಿ ಸಂಪ್ರದಾಯಗಳಲ್ಲಿ ಕನ್ನಡ ಪ್ರಾಂತ್ಯಗಳಿಗೆ ಬಹು ವಿಶಿಷ್ಟವಾದ ಸ್ಥಾನವಿದೆ. ಕನ್ನಡದ ಭಕ್ತರು ಶ್ರೀ ಭ್ರಮರಾಂಬೆಯನ್ನು ಮಗಳಂತೆ, ಶ್ರೀ ಮಲ್ಲಿಕಾರ್ಜುನನನ್ನು ತಮ್ಮ ಅಳಿಯನಂತೆಂದು ಭಾವಿಸುತ್ತಾರೆ. ಅಷ್ಟೇ ಅಲ್ಲದೆ ಉತ್ತರ ಕರ್ನಾಟಕ ನಿವಾಸಿಗಳ ಮನೆಯ ಬೆಳಕು ಈ ಮಲ್ಲಿಕಾರ್ಜುನ ಸ್ವಾಮಿಯೇ ಆಗಿದ್ದಾನೆ.